Om shanti. ಮುರಳಿಯ ಮುಖ್ಯ ಜ್ಞಾನ ಬಿಂದುಗಳು. ಶುದ್ಧತೆ ಹಾದಿಯಲ್ಲಿ ನಡೆಯುವ ಕತೆ. ಬಹಳ ಕಾಲದ ಹಿಂದೆ ಈ ಜಗತ್ತು ಅತ್ಯಂತ ಸುಂದರವಾದ ಪವಿತ್ರವಾದ ಸ್ಥಳವಾಗಿತ್ತು. ಅಲ್ಲಿನ ಜನರು ತಾವೆಲ್ಲರೂ ಪರಮಾತ್ಮನ ಮಕ್ಕಳಾದ ಪವಿತ್ರ ಆತ್ಮಗಳು ಎಂದು ತಿಳಿದಿದ್ದರು. ಅವರು ಪ್ರತಿಯೊಂದು ಕಾರ್ಯವೂ ಪರಿಶುದ್ಧವಾಗಿದ್ದು ಅದುವೇ ಅವರ ಒಳ್ಳೆಯ ಕರ್ಮಗಳಿಗೆ ಕಾರಣವಾಗಿತ್ತು. ಆದರೆ ಆ ಕಾಲ ಕಳೆದಂತೆ ರಾವಣ ಎಂಬ ಅಹಂ ಮತ್ತು ದುರಾಸೆಯ ಪ್ರತೀಕವಾದ ಶಕ್ತಿ ಜಗತ್ತನ್ನು ಆವರಿಸಿತು. ಈ ರಾವಣನ ಪ್ರಭಾವದಿಂದ ಆತ್ಮಗಳು ಕಳೆದು ಹೋದಂತೆ ತಾವು ಯಾರೆಂದು ಮರೆತರು. ಅವರು ಬದುಕು ಕೆಟ್ಟ ಆಲೋಚನೆಗಳಿಂದ ಮತ್ತು ವಿಕಾರಗಳಿಂದ ತುಂಬಿ ಹೋಯಿತು. ಇದು ಅವರ ಆತ್ಮದ ಮೇಲೆ ತುಕ್ಕು ಹಿಡಿದಂತೆ ಅವರ ಕರ್ಮಗಳು ವಿಕರ್ಮಗಳಾಗಿ ಮಾರ್ಪಟ್ಟವು. ಇದರಿಂದ ಅವರು ದುಃಖ ಮತ್ತು ತೊಂದರೆಗಳಿಗೆ ಒಳಗಾದರು. ಆಗ ಅವರು ತಮ್ಮ ಮೂಲ ಅಸ್ತಿತ್ವವನ್ನು, ಶುದ್ಧತೆ ಮತ್ತು ನೆಮ್ಮದಿಯ ಜೀವನವನ್ನು ನೆನಪಿಸಿಕೊಳ್ಳಲು ಪ್ರಾರಂಭಿಸಿದರು. ತಮ್ಮ ಪಾಪಗಳಿಂದ ಪಶ್ಚಾತ್ತಾಪಪಟ್ಟ ಜನರು ಪತಿತ ಪಾವನ ಅಥವಾ ಶುದ್ಧೀಕರಣ ಮಾಡುವ ತಂದೆಯನ್ನು ಕರೆದರು. ಅವರು ಕರೆಗೆ ಓಗೊಟ್ಟು ಜ್ಞಾನದ ಸಾಗರನಾದ ಪರಮಪಿತ ಪರಮಾತ್ಮನು ಭೂಮಿಗೆ ಬಂದನು. ಆತನು ಕೇವಲ ಒಬ್ಬರಿಗೆ ಮಾತ್ರವಲ್ಲ, ಇಡೀ ವಿಶ್ವದ ಆತ್ಮಗಳಿಗೆ ಜ್ಞಾನವನ್ನು ನೀಡಲು ಬಂದರು. ಪರಮಾತ್ಮನು ಬ್ರಹ್ಮನ ಶರೀರವನ್ನು ಬಳಸಿಕೊಂಡು ಮುರಳಿ ಎಂಬ ದಿವ್ಯ ಜ್ಞಾನದ ಸಂದೇಶವನ್ನು ನೀಡಲು ಪ್ರಾರಂಭಿಸಿದರು. ಈ ಮುರಳಿ ಮೂಲಕ ಪರಮಾತ್ಮನು ಹೀಗೆ ಹೇಳಿದರು: ನನ್ನ ಪ್ರೀತಿಯ ಮಕ್ಕಳೇ, ನೀವು ನನ್ನಿಂದಲೇ ಬಂದವರು. ನೀವೆಲ್ಲರೂ ಒಂದೇ ಕುಟುಂಬದ ಸಹೋದರ ಸಹೋದರಿಯರು. ನಿಮ್ಮ ಜೀವನವು ಪವಿತ್ರವಾಗಿರಬೇಕು. ನಿಮ್ಮ ಕರ್ಮಗಳು ಒಳ್ಳೆಯದಾಗಿರಬೇಕು. ನಿಮ್ಮ ಆತ್ಮದ ಮೇಲೆ ಹಿಡಿದಿರುವ ತುಕ್ಕನ್ನು ತೆಗೆದುಹಾಕಲು ನೀವು ನಿಮ್ಮನ್ನು ಪ್ರೀತಿಸಬೇಕು. ಈ ತುಕ್ಕು ವಿಕಾರಗಳಿಂದ ಮತ್ತು ದುರಾಸೆಗಳಿಂದ ಉಂಟಾಗಿದೆ. ಪರಮಾತ್ಮನು ತನ್ನ ಮಕ್ಕಳನ್ನು ನೆನಪಿನ ಶಕ್ತಿಯ ಮಹತ್ವವನ್ನು ತಿಳಿಸಿದರು. ನನ್ನನ್ನು ನೆನಪು ಮಾಡಿಕೊಳ್ಳುವುದು ನಿಮ್ಮ ವಿಕರ್ಮಗಳನ್ನು ನಾಶಪಡಿಸುವ ಯೋಗಾಗ್ನಿಯಂತೆ. ಈ ಯೋಗದಿಂದ ನೀವು ಪುನಃ ಪವಿತ್ರರಾಗುತ್ತೀರಿ. ನಿಮ್ಮ ಆತ್ಮವು ಮತ್ತೆ ಶುದ್ಧವಾಗುತ್ತದೆ. ನೀವು ಸುಂದರರಾಗುತ್ತೀರಿ. ಕಲಿಯುಗದ ದುಃಖದ ಜೀವನವನ್ನು ತೊರೆದು ಸ್ವರ್ಗದ ಹೊಸ ಯುಗಕ್ಕೆ ತೆರಳುತ್ತೀರಿ. ನೀವು ಜ್ಞಾನದಿಂದ ಸಮೃದ್ಧಿಯನ್ನು ಗಳಿಸಿ ಯೋಗದಿಂದ ಆರೋಗ್ಯಕರ ಜೀವನವನ್ನು ಪಡೆಯುತ್ತೀರಿ. ಈ ಪವಿತ್ರತೆಯ ಹಾದಿಯು ಕಠಿಣವಾದದ್ದು, ಆದರೆ ಅದರಿಂದಲೇ ಶ್ರೇಷ್ಠ ಫಲ ಸಿಗುತ್ತದೆ. ಮಾಯೆ ಎಂಬ ಶಕ್ತಿಯು ನಿಮ್ಮನ್ನು ಪದೇ ಪದೇ ಹಳೆಯ ಅಭ್ಯಾಸಗಳ ಕಡೆ ಸೆಳೆಯುತ್ತದೆ. ಆದರೆ ನೀವು ಪ್ರತಿಜ್ಞೆ ಮತ್ತು ದೃಢತೆಯಿಂದ ಈ ಹಾದಿಯಲ್ಲಿ ಮುಂದುವರಿಯಬೇಕು. ಯುದ್ಧದಲ್ಲಿ ಸೋತರೂ ಕೂಡ ನಾಚಿಕೆ ಪಡದೆ ಮತ್ತೆ ಹೋರಾಡಬೇಕು. ಏಕೆಂದರೆ ಈ ಹೋರಾಟವು ರಾವಣನ ವಿರುದ್ಧ ಮತ್ತು ನಿಮ್ಮೊಳಗಿನ ಕೆಟ್ಟ ಶಕ್ತಿಗಳ ವಿರುದ್ಧ.
ಈ ಜಗತ್ತಿನಲ್ಲಿ ಪ್ರತಿ ವ್ಯಕ್ತಿಯು ತನ್ನ ಪಾತ್ರವನ್ನು ನಿರ್ವಹಿಸಬೇಕಾದ ನಾಟಕವೊಂದರ ಭಾಗ. ಇದನ್ನು ಡ್ರಾಮಾ ಎಂದು ಕರೆಯಲಾಗುತ್ತದೆ. ಈ ನಾಟಕದಲ್ಲಿ ಏರಿಳಿತಗಳು ಸಾಮಾನ್ಯ. ನಾವು ಎಷ್ಟೇ ಕಷ್ಟಪಟ್ಟರೂ ಈ ನಾಟಕದ ಚಕ್ರವು ಒಂದೇ ರೀತಿ ಶಾಶ್ವತ. ಆದರೆ ಈ ನಾಟಕದ ಸೌಂದರ್ಯವೆಂದರೆ ಅದು ಪ್ರತಿ ಕ್ಷಣವೂ ಹೊಸದಾಗಿ ಅನಿಸುತ್ತದೆ. ಈ ನಾಟಕದಲ್ಲಿ ನಮ್ಮ ಪಾತ್ರ ಪೂಜ್ಯ ಸ್ಥಾನದಿಂದ ಪೂಜಾರಿಯ ಸ್ಥಾನಕ್ಕೆ ಬರುತ್ತದೆ. ನಂತರ ಮತ್ತೆ ಪೂಜ್ಯ ಸ್ಥಾನಕ್ಕೆ ಹೋಗುವ ಅವಕಾಶ ಸಿಗುತ್ತದೆ. ಇದಕ್ಕಾಗಿ ನಮ್ಮ ಪುರುಷಾರ್ಥ ಅಂದರೆ ಪ್ರಯತ್ನ ಮುಖ್ಯ. ಏಕೆಂದರೆ ನಮ್ಮ ಪ್ರಯತ್ನವೇ ನಮ್ಮ ಭವಿಷ್ಯವನ್ನು ನಿರ್ಧರಿಸುತ್ತದೆ. ನೀವು ಜ್ಞಾನದ ದೀಪವನ್ನು ಬೆಳಗಿದಾಗ ನಿಮ್ಮ ಜ್ಯೋತಿ ಜಾಗೃತಗೊಳ್ಳುತ್ತದೆ. ನಿಮ್ಮ ಮೂರನೇ ಕಣ್ಣು ತೆರೆಯುತ್ತದೆ. ನೀವು ಪವಿತ್ರರಾಗಿ ಮತ್ತೊಮ್ಮೆ ದೇವರ ರಾಜ್ಯವನ್ನು ಸ್ಥಾಪಿಸಬೇಕು. ನೀವು ರಾಜ ರಾಣಿಯರಾಗುತ್ತೀರಿ. ನಿಮ್ಮ ಜೀವನದಲ್ಲಿ ಭಗವಂತನೇ ಬಂದು ಕಲಿಸಿದಾಗ ಸಿಗುವ ಹೆಮ್ಮೆಯೇ ಬೇರೆ. ಆದರೆ ನೆನಪಿರಲಿ, ನಿಮ್ಮ ಜ್ಞಾನವನ್ನು ಕಲುಷಿತಗೊಳಿಸಬಾರದು ಮತ್ತು ಯಾವುದೇ ಕಾರಣಕ್ಕೂ ನಿಮ್ಮ ಆತ್ಮದ ಮೇಲೆ ಅಹಂಕಾರದ ಧೂಳನ್ನು ಸೇರಿಸಬಾರದು. ಪವಿತ್ರತೆಯೇ ನಿಮ್ಮ ಮಹಾನ್ ಶಕ್ತಿ. ಈ ಶಕ್ತಿಯೇ ವಿಶ್ವದ ಅಶುದ್ಧತೆಯನ್ನು ಭಸ್ಮ ಮಾಡಬಲ್ಲದು. ಆದ್ದರಿಂದ ಲಗನ್ ಅಂದರೆ ಪ್ರೀತಿ ಎಂಬ ಬೆಂಕಿಯನ್ನು ಹಚ್ಚಿ ಯೋಗವನ್ನು ಜ್ವಾಲೆಯಾಗಿ ಪರಿವರ್ತಿಸಿ. ಈ ಜ್ವಾಲೆಯಿಂದ ನೀವು ನಿಮ್ಮ ಮತ್ತು ಇತರರ ಪಾಪಗಳನ್ನು ನಾಶಪಡಿಸಬಲ್ಲಿರಿ. ಈ ಅಮೂಲ್ಯವಾದ ಜ್ಞಾನವು ಎಲ್ಲ ಮನುಷ್ಯರಿಗೂ ಸೇರಿದೆ. ನಾವು ಎಲ್ಲರೂ ಪರಮಾತ್ಮನ ಮಕ್ಕಳು ಮತ್ತು ಈ ಜ್ಞಾನವನ್ನು ಪಡೆಯಲು ನಮ್ಮೆಲ್ಲರಿಗೂ ಹಕ್ಕಿದೆ. ನೀವು ಯಾವುದೇ ಧರ್ಮದವರಾದರೂ ಪರಮಾತ್ಮನೊಂದಿಗೆ ಯೋಗದಲ್ಲಿರುವುದರಿಂದ ಶುದ್ಧರಾಗುತ್ತೀರಿ ಮತ್ತು ಮುಕ್ತಿಯನ್ನು ಪಡೆಯಬಹುದು. ಈ ಪ್ರಯಾಣವು ನಮ್ಮನ್ನು ಸಮಾಧಾನ ಮತ್ತು ಶಾಂತಿಯೆಡೆಗೆ ಕೊಂಡೊಯ್ಯುತ್ತದೆ. ನಿಮ್ಮನ್ನು ಮತ್ತಷ್ಟು ಪ್ರೇರೇಪಿಸಲು ದಯೆ ಮತ್ತು ಪ್ರೀತಿಯಿಂದ ಒಬ್ಬರನ್ನೊಬ್ಬರು ಅಭಿನಂದಿಸಲು ಕಲಿಯಿರಿ. ನೀವು ತುಂಬ ಚೆನ್ನಾಗಿ ಮಾಡಿದಿರಿ, ಇನ್ನೂ ಚೆನ್ನಾಗಿ ಮಾಡಬಹುದು ಎಂದು ಹೇಳುವುದರಿಂದಲೇ ಎಲ್ಲರೂ ಬೆಳೆಯಬಹುದು. ಈ ರೀತಿಯ ಶ್ರೇಷ್ಠ ಪಾಲನೆಯು ನಿಮಗೆ ಮತ್ತಷ್ಟು ಉತ್ತಮ ಪಾತ್ರವಾಗಲು ಸಹಾಯ ಮಾಡುತ್ತದೆ. ಈ ಸರಳ ಸ್ವಭಾವವೇ ನಿಮ್ಮನ್ನು ಸಮಾಧಾನ ಸ್ವರೂಪರನ್ನಾಗಿ ಮಾಡುತ್ತದೆ. Om shanti.